ಹಲ್ಲು ಹುಳುಕಾಗಿ ತುಂಬ ಹಲ್ಲು ನೋವು ಇದೆಯಾ? ಆ ಥರ ಇದ್ದರೆ ಒಂದು ಅದ್ಭುತವಾದಂಥ ಸಿಂಪಲ್ ಮನೆಮದ್ದನ್ನು ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಗೆ ಹಲ್ಲು ನೋವು ಕ್ಷಣಾರ್ಧದಲ್ಲಿ ಗುಣ ಆಗಿಬಿಡ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗ್ತದೆ, ನಮ್ಗೆ ಹಲ್ಲು ನೋವು ಆಗಾಗ ಬರ್ತಾ ಇರ್ತದೆ. ಅಂದರೆ ದೊಡ್ಡವರಿರಲಿ ಚಿಕ್ಕವರಿರಲಿ, ನಾವು ಹಲ್ಲನ್ನು ಸರಿಯಾಗಿ ನಾವು ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂದರೆ ಹಲ್ಲು ನೋವು ಪ್ರಾರಂಭ ಆಗ್ತದೆ. ಅದಕ್ಕೆ ಮುಖ್ಯ ಕಾರಣ ಅಂದರೆ ಈ ಕ್ಯಾವಿಟಿ ಅಂತಾರೆ ಅಥವಾ ಹುಳುಕು ಹಲ್ಲು ಅಂತೇಳಿ ಹೇಳ್ತಾರಲ್ಲ, ಅದರಿಂದಾಗಿ ಸಮಸ್ಯೆ ಆಗ್ತದೆ. ಆಗ ನಾವು ಅನಿವಾರ್ಯವಾಗಿ ಡಾಕ್ಟರ್ ಹತ್ರ ಹೋಗಬೇಕಾಗ್ತದೆ. ಡಾಕ್ಟರ್ ಬಿಲ್ ಕೂಡ ತುಂಬ ದೊಡ್ಡದಾಗೇ ಬರ್ತದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ವರ್ಷಕ್ಕೆ ಒಮ್ಮೆ ಆದರೂ ನಾವು ಹಲ್ಲಿನ ಡಾಕ್ಟರ್ ಹತ್ರ ಹೋಗಿ ನಮ್ಮ ಹಲ್ಲನ್ನು ಸಂಪೂರ್ಣವಾಗಿ ಚೆಕ್ ಮಾಡಿಸ್ಕೋಬೇಕು ಅಂತೇಳಿ ಹೇಳ್ತಾರೆ. ಆದರೆ ನಾವು ಅದನ್ನು ಮಾಡಲ್ಲ. ಏನಾದ್ರು ಸಮಸ್ಯೆ ಆದಾಗ ಡಾಕ್ಟರ್ ಹತ್ರ ಹೋಗ್ತೇವೆ. ಅದೇ ರೀತಿಯಲ್ಲಿ ಕೆಲವೊಮ್ಮೆ ವಿಪರೀತ ಹಲ್ಲು ನೋವು ಬರ್ತದೆ, ಅಥವಾ ನಾನು ಯಾವಾಗಲೇ ಹೇಳಿದಾಗ ಈ ಕ್ಯಾವಿಟಿ ಅಥವಾ ಹುಳುಕು ಹಲ್ಲು ಇರ್ತದಲ್ಲ, ಈ ಸಂದರ್ಭದಲ್ಲಿ ನೀವು ಈ ಹಲ್ಲು ನೋವಿಗೆ ತಕ್ಷಣ ಪರಿಹಾರ ಬೇಕು ಅಂದರೆ ಒಂದು ಅದ್ಭುತವಾದಂತಹ Mane Maddu ಹೇಳ್ತಾ ಇದ್ದೇನೆ ನಾನು. ಈ ಮನೆಮದ್ದನ್ನು ಉಪಯೋಗಿಸೋದ್ರಿಂದ ಈ ಹಲ್ಲು ನೋವು ಸಂಪೂರ್ಣವಾಗಿ ನಿಮ್ಮ ಮಾಯ ಆಗ್ತದೆ. ಅದೇ ರೀತಿಯಲ್ಲಿ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಏನೆಲ್ಲ ಸೇರೋ ಅಂದರೆ ನಮ್ಮ ಹಲ್ಲು ನೋವಿಗೆ ಕಾರಣ ಆಗುವಂತಹ ಎಲ್ಲ ಬ್ಯಾಕ್ಟೀರಿಯಾಗಳನ್ನ ಇದು ಕೊಂದು ತೆಗೆದು ಬಿಡ್ತದೆ, ಅಂದರೆ ಕ್ಲೀನ್ ಮಾಡಿ ಬಿಡ್ತದೆ. ನಿಮಗೆ ಹಲ್ಲು ನೋವಿನ ಬಾಧೆಯೇ ಕಾಡಲ್ಲ. ಅಂತಹ ಒಂದು ಅದ್ಭುತವಾದ Mane Maddu ಮಾಡೋದು ಹೇಳ್ತಾ ಇದ್ದಾರೆ. ಮಾಡಲಿಕ್ಕೆ ತುಂಬ ತುಂಬ ಸಿಂಪಲ್ ಮತ್ತು ತುಂಬ ಸುಲಭ. ನೋಡಿ, ಈ ಹಲ್ಲು ನೋವಿಗೆ Mane Maddu ಮಾಡ್ಕೊಳ್ಳಿ. ನಮ್ಗೆ ಬೇಕಿರುವ ಒಂದು ಅರಿಶಿನ ಮತ್ತು ಬೆಳ್ಳುಳ್ಳಿ, ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇದ್ದೇ ಇರುವಂತಹದ್ದು. ಅರಿಶಿನ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡ್ತದೆ. ಅದೇ ರೀತಿಯಲ್ಲಿ ಸಾಮಾನ್ಯವಾಗಿ ಗಾಯ ಗೀಯ ಆದಾಗೆಲ್ಲ ನಾವು ಅರಿಶಿನ ಹಾಕ್ಕೊಂಡು ಕೂಡ ಗುಣ ಮಾಡ್ಕೋಬೋದು. ನಂತರ ಇನ್ನೊಂದು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ವಿಷಯ ಏನಂದರೆ, ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡ್ತದೆ. ಅದೇ ರೀತಿಯಲ್ಲಿ ಆ್ಯಂಟಿ ಇನ್ಫ್ಲಾಮೇಟರಿ ಆಗಿ ಕೂಡ ಕೆಲಸ ಮಾಡ್ತದೆ. ಹಾಗೆ ಇದು ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇದು ನ್ಯಾಚುರಲ್ ಆಗಿರುವಂತಹ ಪೇಯ್ನ್ ಕಿಲ್ಲರ್. ಅಂದರೆ ನಿಮಗೆ ಸ್ವಾಭಾವಿಕವಾಗಿ ಏನಾದ್ರು ಪೇಯ್ನ್ ಇದ್ದರೆ ಅಥವಾ ನೋವಿದ್ದರೆ ಆ ನೋವು ನಿವಾರಕವಾಗಿ ಇದು ಕೆಲಸ ಮಾಡ್ತದೆ ಬೆಳ್ಳುಳ್ಳಿ. ಹಾಗಾದರೆ ಇದೆರಡು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಾವು Mane Maddu ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ತೇನೆ. ಒಂದು ಬೆಳ್ಳುಳ್ಳಿ ಎಸಲನ್ನು ತಗೊಳ್ಳಿ. ನಾನು ನಿಮ್ಗೆ ತೋರಿಸ್ಲಿಕ್ಕಾಗಿ 3 ಬೆಳ್ಳುಳ್ಳಿ ಎಸಲನ್ನು ತೋರಿಸ್ತಾ ಇದ್ದೇನೆ, ಬಟ್ ನೀವು ತಗೊಳ್ಳುವಾಗ ಒಂದನ್ನು ಯೂಸ್ ಮಾಡಿದರೆ ಸಾಕಾಗ್ತದೆ. ಮೊದಲು ಇದರ ಸಿಪ್ಪೆಯನ್ನು ತೆಗಿಬೇಕು ನಾವು. ನಾನು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ರೆಡಿ ಮಾಡ್ಕೊಂಡಿದ್ದೇನೆ. ಇದನ್ನು ನೀವು ಚೆನ್ನಾಗಿ ಗುದ್ದಿ ಒಂದು ರೀತಿ ಪೇಸ್ಟ್ ಟೈಪ್ ಮಾಡ್ಕೋಬೇಕು, ಇಲ್ಲಾಂದರೆ ನೀವು ತುರಿದ್ರೂ ಆಗ್ತದೆ. ನಾನು ಇದನ್ನು ಚೆನ್ನಾಗಿ ಗುದ್ದಿ ನಾನು ಪೇಸ್ಟ್ ಟೈಪ್ ಮಾಡ್ಕೋತಾ ಇದ್ದೇನೆ. ನೋಡಿ, ನಾನು ಚೆನ್ನಾಗಿ ಗುದ್ದಿ ಪೇಸ್ಟ್ ಟೈಪ್ ಮಾಡ್ಕೊಂಡಿದ್ದೇನೆ ಬೆಳ್ಳುಳ್ಳಿಯನ್ನು. ಇದನ್ನೊಂದು ಬೌಲಿಗೆ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಬೇಕು ನಾವು. ಅರಿಶಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಪೇಸ್ಟ್ ಮತ್ತು ಅರಿಶಿನ ಸರಿಯಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಈ ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಹೇಗೆ ಉಪಯೋಗಿಸೋದು ಅಂತೇಳಿ ನಾನು ಹೇಳ್ತೇನೆ. ಈಗ ನೀವು ಒಂದು ಸ್ವಲ್ಪ ಹತ್ತಿಯನ್ನು ತಗೊಂಡು ಈ ಹತ್ತಿಗೆ ಈ ಪೇಸ್ಟನ್ನು ಹಾಕ್ಕೊಳ್ಬೇಕು. ಅಂದರೆ ಸಣ್ಣದೊಂದು ಉಂಡೆ ಟೈಪ್ ಮಾಡ್ಕೊಳ್ಳಿ ಪೇಸ್ಟನ್ನು ಹಾಕ್ಕೊಂಡು.
ನೀವು ಅದನ್ನು ನಿಮ್ಮ ಹಲ್ಲು ಹುಳುಕಾಗಿರ್ತದಲ್ಲ, ಆ ಹುಳುಕು ಹಲ್ಲಿನಲ್ಲಿ ಇದನ್ನು ಇಟ್ಕೊಳ್ಬೇಕು. ಹೀಗೆ ಒಂದು 10-15 ನಿಮಿಷ ಇಟ್ಕೊಂಡು ಕೊನೆಗೆ ನೀವು ಅದನ್ನು ತೆಗೆದು ಬಿಸಾಡಿಬಿಡ್ಬೋದು. ಈ ರೀತಿ ಮಾಡ್ತಾ ಬಂದರೆ ಏನಾಗ್ತದೆ ಅಂದರೆ ನಿಮಗೆ ಹಲ್ಲು ಹುಳುಕಿದೆಯಲ್ಲ ಅದು ಸಂಪೂರ್ಣವಾಗಿ ಗುಣ ಆಗ್ತಾ ಹೋಗ್ತದೆ. ಅದೇ ರೀತಿಯಲ್ಲಿ ಎಷ್ಟೇ ನೋವಿದ್ರೂ ಕೂಡ ಆ ಹಲ್ಲು ನೋವು ಸಂಪೂರ್ಣವಾಗಿ ಗುಣ ಆಗಿ ಹೋಗ್ತದೆ. ಯಾಕಂದರೆ ನಿಮ್ಗೆ ಆವಾಗಲೇ ಹೇಳಿದ್ದೆ, ಬೆಳ್ಳುಳ್ಳಿಯಲ್ಲಿ ವಿಶೇಷವಾದಂತಹ ಪೇಯ್ನ್ ಕಿಲ್ಲರ್ ಕಂಟೆಂಟ್ ಇರ್ತದೆ ಅಂತೇಳಿ. ಇದು ನೋವು ನಿವಾರಕದ ಥರ ಕೆಲಸ ಮಾಡ್ತದೆ. ಹಾಗಾಗಿ ತಕ್ಷಣ ನಿಮ್ಗೆ ಎಷ್ಟೇ ನೋವಿದ್ರೂ ಕೂಡ ಆ ಹಲ್ಲು ನೋವು ಮಂಗಮಾಯ ಆಗಿಬಿಡ್ತದೆ. ನೋಡಿದ್ರಲ್ಲ, ಹಲ್ಲು ನೋವಿಗೆ ಒಂದು ಸಿಂಪಲ್ ಮತ್ತು ಈಸಿ ಆಗಿರುವಂತಹ ಒಂದು ಮನೆ ಮದ್ದನ್ನು ಹೇಳಿದ್ದೇನೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.